ಪರಂಪಿತ ಶಿವ ಪರಮಾತ್ಮನಿಗೆ ವಂದನೆಗಳು. ಇಂದಿನ ಸಂಚಿಕೆಯಲ್ಲಿ ನಾವು ನಮ್ಮ ಗುಣಶಕ್ತಿಗಳನ್ನು ಯೂಸ್ ಮಾಡ್ಕೊಳ್ಳೋದ್ರ ಬಗ್ಗೆ ತಿಳ್ಕೊಂಡ್ವಿ. ಎಷ್ಟೆಷ್ಟು ಅದನ್ನು ನಾವು ಉಪಯೋಗದಲ್ಲಿ ತರ್ತೀವಿ ಅಷ್ಟಷ್ಟು ನಮ್ಮಲ್ಲಿ ನಮ್ಮ ಮನೋಬಲ ಬೆಳೆಯುತ್ತೆ ಮತ್ತು ಅದರಿಂದ ನಮ್ಮ ಇಚ್ಛಾಶಕ್ತಿನೂ ಜಾಸ್ತಿ ಆಗತ್ತೆ ಅಥವಾ will power ನಮ್ಮಲ್ಲಿ ಬರುತ್ತೆ ಅಂತ ತಿಳ್ಕೊಂಡ್ವಿ. ಅದನ್ನು ಯೂಸ್ ಮಾಡೋ ಮೆಥಡು ಸಹ ಒಂದು ಅರಿವು ಅಂತ ತಿಳ್ಕೊಂಡ್ವಿ. ಸೊ ಎಷ್ಟೆಷ್ಟು ಯೂಸ್ ಮಾಡ್ತೀವಿ ಅಥವಾ ಅದನ್ನು ಜೀವನದಲ್ಲಿ ತರ್ತೀವಿ ಅಷ್ಟಷ್ಟು ನಮ್ಮಲ್ಲಿ ಅದು ಬೆಳೀತಾ ಹೋಗುತ್ತೆ. ಉದಾಹರಣೆಗೆ ನಾವು ಒಂದು ಪುರಾಣಗಳಲ್ಲಿ ಒಂದು ಕಥೆಯನ್ನು ಕೇಳ್ತೀವಿ. ಪಾಂಡವರಲ್ಲಿ ಧರ್ಮರಾಜ ಯಾವಾಗ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಅವರಿಗೆ ಪರ್ಮಿಷನ್ ಸಿಕ್ತು, ಅದಕ್ಕೆ ಮುಂಚೆ ವಯಾ ನರಕ ಅವರನ್ನ ಕರ್ಕೊಂಡು ಹೋಗ್ತಿದ್ರಂತೆ ದೂತರು. ಆಗ ನರಕದಲ್ಲಿ ಧರ್ಮರಾಜ ಹೋಗಿದ ತಕ್ಷಣ ಬಹಳ ಒಂಥರ ನೆಮ್ಮದಿ ಅಥವಾ ಒಂದು ಸಮಾಧಾನದ ಅನುಭವ ನರಕವಾಸಿಗಳು ಮಾಡಿದ್ರಂತೆ. ಸೊ ಎಲ್ಲರನ್ನ ನೋಡಿಕೊಂಡು, ಯಾಕೆಂದ್ರೆ ಧರ್ಮ ರಾಜ ಅಲ್ವಾ, ಸೊ ಅದಾದ್ಮೇಲೆ ಧರ್ಮರಾಜನ್ಗೆ ಅಲ್ಲಿಂದ ಮತ್ತೆ ಸ್ವರ್ಗಕ್ಕೆ ಹೋಗೋಕೆ ಟೈಮ್ ಆಯ್ತು. ಸೊ ರಾಜ ಅವ್ರ ದೂತರು ಹೇಳಿದ್ರು, ಯಮದೂತರು, ಈಗ ನಿನ್ ಟೈಮ್ ಆಯ್ತು, ಸ್ವರ್ಗಕ್ಕೆ ಹೋಗ್ಬೇಕು ನಡಿಯಪ್ಪ ಅಂತ. ಆಗ ನರಕವಾಸಿಗಳೆಲ್ಲಾನು ಅವ್ರನ್ನ ಕೇಳ್ಕೊಂಡ್ರಂತೆ, ರಾಜ ನೀನು ಎಷ್ಟು ಟೈಮ್ ಇಲ್ಲಿದ್ಯೋ ಅಷ್ಟು ಟೈಮ್ ನಾವು ಬಹಳಷ್ಟು ಶಾಂತಿ ನೆಮ್ಮದಿ ಅನುಭವ ಮಾಡಿದ್ವಿ, ನೀನು ಇಲ್ಲೇ ಇರು ಅಂತ ಹೇಳಿ. ಅದಕ್ಕೆ ಧರ್ಮರಾಜ ಹೇಳಿದ್ರಂತೆ ದೂತರಿಗೆ, ನಾನು ಇಲ್ಲೇ ಇದ್ದು ಬಿಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ, ಸ್ವರ್ಗಕ್ಕೆ ಹೋಗ್ಬೇಕು ಅಂತ ನನಗೇನು ಇಷ್ಟ ಇಲ್ಲ, ನಾನು ಇಲ್ಲೇ ಇರ್ತೀನಿ, ಏಕೆಂದರೆ ಇವರೆಲ್ಲ ನನ್ನ ಪ್ರಜೆಗಳಲ್ವಾ, ನಾನಿರೋದ್ರಿಂದ ಇವರಿಗೆ ಶಾಂತಿಯ ಅನುಭವ ನೆಮ್ಮದಿ ಅನ್ಸುತ್ತೆ ಅಂದರೆ ಸ್ವಲ್ಪನಾದರೂ ಸುಖ ಸಿಕ್ಕಿದ್ರೆ ಅದಕ್ಕಿಂತ ದೊಡ್ಡ ಪುಣ್ಯ ಏನಿದೆ, ಸೊ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ದೂತರು ಹೇಳಿದ್ರಂತೆ, ಇಲ್ಲ, ಆ ಥರ ಲಾ ಇಲ್ಲ, ನೀವು ಸ್ವರ್ಗಕ್ಕೆ ಬರಲೇಬೇಕು ಅಂತ, ನಾನು ಇವ್ರನ್ನ ಬಿಟ್ಟು ಬರ್ಲಿಕ್ಕೆ ಇಷ್ಟ ಇಲ್ಲ, ಹಾಗಾದ್ರೆ ನಾನು ಏನು ಮಾಡಲಿ ಇವ್ರಿಗೋಸ್ಕರ ಅಂತ ಕೇಳಿದ್ರಂತೆ. ಆಗ ದೂತರು ಹೇಳಿದ್ರಂತೆ, ಧರ್ಮರಾಜನ ದೂತರು, ನೀನ್ ಮಾಡಿರೋ ಪುಣ್ಯವನ್ನ ಇವ್ರಿಗೆ ದಾನ ಮಾಡಿಬಿಡು ಅಂತ ಹೇಳಿ. ಸೊ ಆ ಧರ್ಮರಾಜ ಅವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನ ಪುಣ್ಯನೆಲ್ಲ ಈ ನರಕವಾಸಿಗಳಿಗೆ ದಾನ ಮಾಡ್ತಿದ್ದೀನಿ ಅಂತ ಹೇಳಿ ದಾನ ಮಾಡ್ಬಿಟ್ರಂತೆ. ಸೊ ದಾನ ಮಾಡಿದ ಮೇಲೂ ಆ ಯಮದೂತರು ಹೇಳಿದ್ರಂತೆ, ಈಗ ನೀವು ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಹೇಳಿ. ಆಗ ಧರ್ಮರಾಜ ಕೇಳಿದ್ರಂತೆ, ನನ್ನ ಹತ್ರ ಇರೋ ಪುಣ್ಯ ಎಲ್ಲ ನಾನು ಕೊಟ್ಬಿಟ್ಟೆ ಈಗ, ಸೊ ನನ್ನ ಹತ್ರ ಪುಣ್ಯ ಅನ್ನೋದೇ ಉಳ್ದಿಲ್ಲ ಅಂದಾಗ ನಾನು ಸ್ವರ್ಗಕ್ಕೆ ಹೋಗಕ್ಕೆ ಹೇಗೆ ಅಧಿಕಾರಿ ಆಗ್ತೀನಿ ಅಂತ ಹೇಳಿ. ಆಗ ಆ ಯಮದೂತರು ಹೇಳಿದ್ರಂತೆ, ನೀನೇನ್ ಪುಣ್ಯ ಇರೋದನ್ನೆಲ್ಲ ದಾನ ಮಾಡಿದೆ, ಆ ನೀನ್ ಮಾಡಿದ ಪುಣ್ಯದ ದಾನಕ್ಕೆ ಒಂದಕ್ಕೆ 100 ಪಟ್ಟಷ್ಟು ನಿನಗೆ ವಾಪಸ್ ಬಂತು. ಸೊ ನಿನ್ನ ಹತ್ರ ಇನ್ನೂ 100 ಪಟ್ಟಷ್ಟು ಸ್ಟಾಕ್ ಇದ್ಬಿಟ್ಟಿದೆ ಈಗ, ಅದಕ್ಕೆ ನೀನು ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಹೇಳಿ ಮತ್ತೆ ಸ್ವರ್ಗಕ್ಕೆ ಕರ್ಕೊಂಡು ಹೋದ್ರಂತೆ. ಅಂದ್ರೆ ನಾವು ಪುರಾಣಗಳಲ್ಲಿ ಹಲವಾರು ಕತೆಗಳನ್ನ ಕೇಳ್ತೀವಿ. ಈ ರೀತಿ ಕತೆಗಳು ನಮ್ಮ ಜೀವನದಲ್ಲಿ ನಮಗೆ ಸ್ಮೃತಿ ತರ್ಸಕ್ಕೋಸ್ಕರ ಅದರ ಮಹತ್ವ ನಾವು ಕೊಟ್ಟಾಗ ಅದು ಹೇಗೆ ವೃದ್ಧಿ ಆಗತ್ತೆ ಅಂತ ಹೇಳಿ ಅದನ್ನ ನೆನಪು ತರಿಸ್ಲಿಕ್ಕೋಸ್ಕರ ನಮಗೆ ಈ ರೀತಿಯಾದಂತಹ ಕತೆಗಳನ್ನು ನಮ್ಮ ಹಿರಿಯರು ನಮಗೋಸ್ಕರ ಒಂದು ಮಾರ್ಗದರ್ಶಿ ಆಗಲಿ ಅಂತ ತಿಳಿಸ್ತಾ ಬಂದರು. ಈಗ ನಿಮಗೆ ಕೆಲವರಿಗೆ ಅನುಭವನೂ ಇರ್ಬೋದು ಅಥವಾ ಕೇಳಿರ್ಬೋದು. ಈಗ ಯಾರಿಗಾದ್ರೂ ಕಾಯಿಲೆ ಬಂತು ಅಥವಾ ಆರೋಗ್ಯ ಸರಿ ಇರಲ್ಲ ಯಾವಾಗಲೂ ಅಂದಾಗ ಅವ್ರ ಕೈಯಿಂದ, ಈಗ ಚಿಕ್ಕ ಮಗು ಇರ್ಬೋದು, ಚಿಕ್ಕ ಮಗುಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಅಥವಾ ಈಗಲೂ ಕೆಲವರು ಮನೆಗಳಲ್ಲಿ ನಾವು ನೋಡ್ತೀವಿ, ಆ ಮಗುವಿನ ಕೈಯಿಂದ ದಾನ ಮಾಡಿಸ್ತಾರೆ. ಹಾಸ್ಪಿಟಲ್ಗೋ ಅಥವಾ ಇನ್ಯಾರಿಗೋ ಔಷಧಿಗಳಿಗೋ ಅಥವಾ ಹೆಲ್ತ್ ರಿಲೇಟೆಡ್ ಯಾರಿಗಾದ್ರೂ ದಾನ ಮಾಡಿಸ್ತಾರೆ ಆ ಮಗುವಿನಿಂದ. ಆ ಹಣ ಆ ಮಗುವಿಂದಲ್ಲ, ಅವ್ರ ತಂದೆ ತಾಯಿನೋ ಅವ್ರ ಫ್ಯಾಮ್ಲಿಯವರೋ ಕೊಟ್ಟಿರ್ತಾರೆ, ಬಟ್ ಆ ಮಗುವಿನ ಕೈಯಿಂದನೇ ಮಾಡಿಸ್ತಾರೆ. ಸೊ ಯಾಕೆ ಅಂದರೆ ಯಾರು ಮಾಡ್ತಾರೆ, ಆ ಇಂಟೆನ್ಷನಿಂದ ಮಾಡ್ತಾರೆ, ಯಾರ ಕೈಯಿಂದ ಮಾಡ್ತಾರೆ, ಅವ್ರಿಗೆ ಅದ್ರ ಪುಣ್ಯ ಬರುತ್ತೆ, ಅದ್ರ ಶೇರ್ ಬರುತ್ತೆ ಅಂತ ಹೇಳಿ. ಅಂದರೆ ಯಾವುದ್ರಲ್ಲಿ ನಮಗೆ ಕಡಿಮೆ ಇದೆಯೋ ಅದನ್ನು ನಾವು ದಾನ ಮಾಡಿದಷ್ಟು ಏನಾಗತ್ತೆ, ಅದು ನಮ್ಮಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ. ಒಂದು ನನ್ನ ಹತ್ರ ಇದೆ, ಅದನ್ನು ದಾನ ಮಾಡ್ತೀನಿ. ಇನ್ನೊಂದು ನನ್ನ ಹತ್ರ ಇಲ್ಲ, ಆದರೂ ನಾನು ಪ್ರಯತ್ನ ಮಾಡಿ ಅದರ ದಾನವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅದನ್ನು ಮಾಡ್ತಾ ಹೋಗ್ತೀನಿ, ಆವಾಗ ಅದು ನನ್ನಲ್ಲಿ ಬರ್ತಾ ಹೋಗುತ್ತೆ. ಒಂದು ಇರೋದನ್ನ ದಾನ ಮಾಡೋದು ಅಂದರೆ ಯಾರ ಹತ್ರನೋ ಈಗ ಊಟ ಇಲ್ಲ, ನನ್ನ ಹತ್ರ ಊಟ ಇದೆ, ಸೊ ನಾನು ಅವರಿಗೆ ಊಟವನ್ನು ಕೊಡ್ತೀನಿ, ಅವ್ರು ಹಸ್ದಿರ್ತಾರೆ, ನಾನು ಕೊಡ್ತೀನಿ. ಇದು ಒಂದು ರೀತಿಯ ಅನ್ನದಾನ ಅಂತ ನಾವು ಹೇಳ್ತೀವಿ ಅಲ್ವಾ, ಅನ್ನದ ಮೂಲಕ. ಅಥವಾ ಯಾರೋ ಚಳಿಯಲ್ಲಿ ನಡುಗ್ತಿರ್ತಾರೆ, ನಮ್ಮ ಹತ್ರ ಸಾಧನೆ ಇದೆ, ಸವಲತ್ತಿದೆ, ನಮ್ಮ ಹತ್ರ ಕಂಬಳಿಗಳಿದೆ, ನಾನು ನನ್ನ ಹತ್ರ ಇರೋದನ್ನ ಅವರಿಗೆ ಕೊಡ್ತೀನಿ. ಅಂದರೆ ನನ್ನ ಹತ್ರ ಆಲ್ರೆಡಿ ಅದು ಹೇರಳವಾಗಿದೆ, ಸಂಪನ್ನವಾಗಿದೆ, ನನ್ನ ಹತ್ರ ಎಕ್ಸ್ಟ್ರಾ ಇರೋದನ್ನ ನಾನು ಒಬ್ರಿಗೆ ಕೊಡ್ತೀನಿ. ಇದು ಒಂದು ದಾನನೇ, ಇದರಿಂದನೂ ನನಗೆ ಪುಣ್ಯ ಸಿಗತ್ತೆ. ಆದರೆ ನನ್ನ ಹತ್ರ ಇಲ್ಲದೆ ಇದ್ರೂ ನಾನು ಅದನ್ನು ಕೊಡ್ತೀನಿ ಅಂದಾಗ ಇದು ಇನ್ನೂ ಜಾಸ್ತಿ ಪುಣ್ಯ ನಮ್ಮಲ್ಲಿ ಜಮಾ ಆಗತ್ತೆ. ಹೇಗೆ ನಾನೀಗ ಉದಾಹರಣೆಗೆ ಹೇಳಿದೆ, ಒಬ್ರಿಗೆ ಹೆಲ್ತ್ ಇಲ್ಲ ಅಂತ ಹೇಳಿದ್ರೆ ಹೆಲ್ತ್ ರಿಲೇಟೆಡ್ ಮಾಡ್ತಾರೆ ಅವರು. ಅಥವಾ ಇನ್ನೊಬ್ರು ಕೆಲವರಿಗೆ ವಿದ್ಯೆ ಅಂಟ್ತಿಲ್ಲ ಅಂದರೆ ಕೆಲವರಿಗೆ ಅವ್ರ ಕೈಯಿಂದ ದಾನ ಮಾಡಿಸ್ತಾರೆ, ಅವರಿಗೆ ವಿದ್ಯೆ ಅಂಟ್ಲಿ ಅಂತ ಹೇಳಿ ಸ್ಕೂಲ್ಸ್ ರಿಲೇಟೆಡ್ ಇವರಿಗೆ ಅಂತ ದಾನ ಮಾಡಿಸ್ತಾರೆ. ಸೊ ನಾವು ಯಾರ್ಯಾರು ಯಾವ ರೂಪದಲ್ಲಿ ನಮ್ಮಲ್ಲಿ ಇರುವಂತಹ ಖಜಾನೆಗಳನ್ನು ಯೂಸ್ ಮಾಡ್ತೀವಿ, ಆ ರೂಪದಲ್ಲಿ ನಮ್ಮ ಪುಣ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಖಜಾನೆಗಳು 100 ಪಟ್ಟು ನಮ್ಮ ಜೀವನದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅದು ಆ ಧನ ಸಂಪತ್ತಿರ್ಬೋದು, ಅಥವಾ ನಮ್ಮ ಶರೀರದಿಂದ ನಾವು ಮಾಡುವಂತಹ ಸೇವೆ ಇರ್ಬೋದು, ಅಥವಾ ನಮ್ಮ ಮಾತುಗಳಿಂದ ಇನ್ನೊಬ್ಬರಿಗೆ ನಾವು ಶಾಂತಿಯನ್ನು ಕೊಡೋದು, ನೆಮ್ಮದಿಯನ್ನು ಕೊಡೋದಿರ್ಬೋದು, ಅಥವಾ ಯಾವುದೇ ರೂಪದಲ್ಲಿ ನಾವು ಸಹಯೋಗವನ್ನು ಕೊಡೋದಿರ್ಬೋದು. ಸೊ ನಮ್ಮಲ್ಲಿ ಯಾವ್ಯಾವ ರೂಪದಲ್ಲಿ ನಮ್ಮ ಹತ್ರ ಖಜಾನೆಗಳಿದೆಯೋ ಅದನ್ನೇ ಎಷ್ಟೆಷ್ಟು ನಾವು ಉಪಯೋಗಿಸ್ತೀವೋ ಅಷ್ಟಷ್ಟು ಅದು ಹೆಚ್ಚಾಗಿ ಮಲ್ಟಿಪ್ಲೈ ಆಗಿ ನಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ ಅಲ್ವಾ. ಸೊ ಒಂದೊಂದು ಸತಿ ನಮಗೆ ಹೇಳ್ತಾರೆ, ಆಡು ಭಾಷೆಯಲ್ಲಿ ಹೇಳ್ತಾರೆ, ಮುಚ್ಚಿಟ್ಟಿದ್ದು ಎಲ್ಲ ಹಾಳಾಗ್ಬಿಡುತ್ತೆ, ಕೊಟ್ಟಿದ್ದು ಯಾವಾಗಲೂ ನಮ್ಮ ಹತ್ರ ಬರುತ್ತೆ ಅಂತ. ಅಂದರೆ ಕೊಟ್ಟಿದ್ದು ಸದಾ ನನಗೆ ವಾಪಸ್ ಬರುತ್ತೆ, ನಾನೇನು ಮುಚ್ಚಿಡ್ತೀನಿ, ಇದು ನನಗಿರಲಿ ಭವಿಷ್ಯಕ್ಕೆ, ಇದು ನನಗೆ ಅಂತ ಇಟ್ಕೊಳ್ತೀನಿ, ಅದು ಇವತ್ತಲ್ಲ ನಾಳೆ ಅದು ಹೊಟ್ಟೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಕೊಟ್ಟಷ್ಟು ಹೆಚ್ಚಾಗುವಂಥ ಖಜಾನೆಗಳು ಬೇರೆ. ಈಗ ಸ್ಥೂಲ ಹಣ ಇರ್ಬೋದು, ಅದು ಕೊಟ್ಟರೆ ಖರ್ಚಾಗ್ಬಿಡುತ್ತೆ. ಆದರೆ ಕೆಲವೊಂದು ಖಜಾನೆಗಳು ಈ ರೀತಿ ಇದೆ, ನೀವೆಷ್ಟು ಕೊಟ್ರೂ ಅದು ಖಾಲಿ ಆಗೋದಿಲ್ಲ. ಈಗ ನಮ್ಮ ಮನೇಲಿ ದವಸ ಧಾನ್ಯ ಇದೆ ಅಂತ ಹೇಳಿದ್ರೆ ನಾವು ಅದನ್ನು ಕೊಟ್ಟರೆ ಅದು ಕಡಿಮೆ ಆಗುತ್ತೆ. 1 ಕಿಲೋ ಇರುತ್ತೆ, ನಾನು ಒಂದು 1/4 kg ಇನ್ನೊಬ್ರಿಗೆ ಕೊಟ್ಟರೆ ಮುಕ್ಕಾಲಾಗತ್ತೆ. ಬಟ್ ಇಂಥ ಸಂಪತ್ತುಗಳು ಖಜಾನೆಗಳು ನಮ್ಮಲ್ಲಿ ಇದೆ ಪ್ರತಿಯೊಂದು ಮನುಷ್ಯರಲ್ಲಿ. ಯಾವುದನ್ನು ಕೊಡೋದ್ರಿಂದ ಅದು ಕಡಿಮೆ ಆಗಲ್ಲ, 100 ಪಟ್ಟು ಲಕ್ಷದಷ್ಟು ಅದು ಹೆಚ್ಚಾಗ್ತಾನೆ ಹೋಗುತ್ತೆ. ಅದೇ ಈಶ್ವರೀಯ ಖಜಾನೆಗಳು, ಪರಮಾತ್ಮನಿಂದ ಸಿಕ್ಕಿರುವಂತಹ ಖಜಾನೆಗಳು, ಗುಣ, ಶಕ್ತಿಗಳು, ಜ್ಞಾನ, ಇವೆಲ್ಲ ಈಶ್ವರೀಯ ಖಜಾನೆಗಳಾಗಿದೆ. ಇದು ಎಷ್ಟೆಷ್ಟು ನಮ್ಮ ಜೀವನದಲ್ಲಿ ತರ್ತೀವಿ, ಇನ್ನೊಬ್ಬರಿಗೆ ಹಂಚ್ತೀವಿ, ಕೊಡ್ತಾ ಹೋಗ್ತೀವಿ, ಅಷ್ಟಷ್ಟು ನಮ್ಮ ಜೀವನದಲ್ಲಿ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ರೀತಿ ಇದರ ವಿರುದ್ಧವಾಗಿನೂ ಸಹ ನಾವು ಇನ್ನೊಂದು ಗಾದೆಯನ್ನ ಕೇಳ್ತೀವಿ, ಮಾಡ್ದೋರ್ ಪಾಪ ಆಡ್ದೋರ್ ಬಾಯಲ್ಲಿ ಅಂತ ಹೇಳಿ. ಅಂದರೆ ನಾನು ಏನು ಕೊಡ್ತಿದ್ದೀನೋ ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಅದು ಖಂಡಿತ ಮಲ್ಟಿಪ್ಲೈ ಆಗಿ ನನಗೆ ಬರೋದಂತೂ ಗ್ಯಾರಂಟಿ. ಸೊ ನಾನು ಭಾಳ ಅಟೆನ್ಷನ್ ಕೊಡಬೇಕು ನಾನು ಏನು ಕೊಡ್ತಿದ್ದೀನಿ ಅಂತ. ಕೊಡ್ತಿದ್ದೀನಿ ಅಂದರೆ ನಾವು ಸ್ಥೂಲವಾಗೇ ಕೊಡ್ತಿರಲ್ಲ. ಈಗ ಕೆಲವರೊಂದು ದಾನ ಮಾಡ್ತಾರೆ, ಕೆಲವರೆಲ್ಲ ಹೇಗೆ ಅಂದರೆ ಅವ್ರ ಮನೇಲಿ ಎಕ್ಸ್ಟ್ರಾ ಇರುತ್ತೆ, ಅದು ಬೇಡವಾಗಿರುತ್ತೆ, ಹೊಸ TV ತಗೊಳ್ತಾರೆ ಅಥವಾ ಹೊಸ ಸೋಫಾ ತಗೊಳ್ತಾರೆ ಅಂದರೆ ಹಳೆಯಾಗಿರೋ ಮುರ್ಕಲ್ದು ಕೊಟ್ಬಿಡ್ತೀವಿ ನಿಮಗೆ ಅಂತ ಆಶ್ರಮಕ್ಕೋ ಮಠಕ್ಕೋ ನನ್ನ ಫರ್ನಿಚರ್ ಇದೆ ಕೊಡ್ತೀವಿ ಅಂತ ಕೊಡ್ತೀವಿ. ಇದು ಬೇರೆ ಥರದ್ದು. ಅಂದರೆ ನನಗೆ ಬೇಡವಾದದ್ದು, ನನಗೆ ಎಕ್ಸ್ಟ್ರಾ ಆಗಿರೋದನ್ನು ನಾನು ಕೊಡ್ತಿದ್ದೀನಿ, ಅವ್ರಿಗೆ ಅದು ಬೇಕಾಗಿದೆಯೋ ಬೇಡವಾಗಿದೆಯೋ, ಬಟ್ ನಾನು ಆಫರ್ ಮಾಡ್ತಿದ್ದೀನಿ, ಅವರಿಗೆ ಕೊಡ್ತಿದ್ದೀನಿ, ಇದು ಬೇರೆ ಥರ. ಬಟ್ ಇನ್ನೊಂದೇನೆಂದರೆ ಒಬ್ರಿಗೆ ಬೇಕು, ನನ್ನ ಹತ್ರನೂ ಅದಿದೆ, ನಾನು ಅದನ್ನು ಕೊಡ್ತಿದ್ದೀನಿ. ಇನ್ನೊಂದೇನು ಅಂದರೆ ನನ್ನ ಹತ್ರ ಇರಲಿ ಇಲ್ಲದೆ ಇರಲಿ, ಒಬ್ರಿಗೆ ಬೇಕು ಅಂದಾಗ ನಾನು ಕೊಡೋದೇನಿದೆ ಇದು ಮಹಾಪುಣ್ಯ. ಸೊ ಈಗಿನ ಜೀವನದಲ್ಲಿ ನಾವು ನೋಡ್ಕೊಂಡಾಗ ಸ್ಥೂಲ ಸಾಧನೆಗಳನ್ನು ಕೊಡೋದ್ರಲ್ಲಿ ನಮ್ಮಲ್ಲಿ ಲಿಮಿಟೇಷನ್ಸ್ ಇದೆ. ಎಲ್ಲರೂ ಎಲ್ಲವನ್ನ ಎಲ್ಲರಿಗೂ ಕೊಡ್ಲಿಕ್ಕಾಗಲ್ಲ. ನಾನೀಗ ಕಂಬಳಿಗಳನ್ನು ದಾನ ಮಾಡ್ಬೇಕಂದ್ರೆ ನನ್ನಲ್ಲಿ ಆ ಒಂದು ಕೆಪಾಸಿಟಿ ಇಲ್ಲದೆ ಇರ್ಬೋದು ಅಷ್ಟೊಂದು ಕಂಬಳಿ ದಾನ ಮಾಡೋದು, ಏಕೆಂದರೆ ಅದಕ್ಕೆ ಲಿಮಿಟ್ ಇದೆ ಸ್ಥೂಲ ದಾನ ಮಾಡೋಕ್ಕೆ. ಆದರೆ ಸೂಕ್ಷ್ಮ ಶಕ್ತಿಗಳ, ಗುಣಗಳ ಅಥವಾ ನಮ್ಮ ಸತ್ಕರ್ಮಗಳನ್ನು ಮಾಡೋದ್ರಲ್ಲಿ ಲಿಮಿಟ್ ಇಲ್ಲ. ಎಷ್ಟು ಮಾಡ್ತೀವೋ ಅದು ಅಷ್ಟು ಹೆಚ್ಚಿಗೆ ಆಗ್ತಾ ಹೋಗುತ್ತೆ ಅಲ್ವಾ?
ಸೊ ಒಳ್ಳೇದನ್ನು ಮಾಡಿದಾಗ ಒಳ್ಳೇದು ಹೆಚ್ಚಾಗತ್ತೆ, ಅಥವಾ ತದ್ವಿರುದ್ಧವಾಗಿ ನಾವು ಕೆಟ್ಟದನ್ನು ಮಾಡಿದಾಗ ಕೆಟ್ಟದ್ದು ನಮ್ಮ ಜೀವನದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಇನ್ಫ್ಲೂಯೆನ್ಸ್, ಅದರ ಪ್ರಭಾವ ಹೆಚ್ಚಾಗ್ತಾ ಹೋಗುತ್ತೆ ಜೀವನದಲ್ಲಿ. ಇದು ಒಂದು ಸೈಕ್ಲಿಕ್ ಪ್ರೋಸೆಸ್. ನನ್ನ ಹತ್ರ ಏನಿದೆ ನಾನು ಅದನ್ನು ಕೊಡ್ತೀನಿ, ಮತ್ತು ಏನು ಕೊಡ್ತೀನಿ ಅದು ವಾಪಸ್ ನನ್ನ ಹತ್ರ ಬರುತ್ತೆ. ಸೊ ನಮ್ಮ ಜೀವನದಲ್ಲೂ ನಾವೇನು ಮಾಡ್ತೀವಿ ಅಂದರೆ, ಒಳ್ಳೆಯ ಮಾತುಗಳನ್ನು ಹೇಳಿ ಒಬ್ರಿಗೆ ಒಳ್ಳೇದನ್ನು ಕೊಡಿ ಮಾಡಿ ಅಂತ ಹೇಳಿದ್ರೆ ಅದಷ್ಟು ಈಸಿಯಾಗಿ ನಮ್ಗೆ ಬರಲ್ಲ. ಯಾಕೆಂದರೆ ಅಭ್ಯಾಸ ಬಲ. ನಾವು ಹಿಂದಿನ ಸಂಚಿಕೆಯಲ್ಲಿ ಕೇಳಿದ್ವಲ್ಲ, ಒಂದು ನೆಗೆಟಿವ್ ಇನ್ಫ್ಲೂಯೆನ್ಸ್ ಬಂದ್ಬಿಟ್ಟಿದೆ ನಮ್ಮ ಜೀವನದಲ್ಲಿ. ಅದು ಒಂದು ನ್ಯೂಸಿನ ಚಾನೆಲ್ಸಿನ ಮಾಧ್ಯಮದಿಂದ ಇರ್ಬೋದು, ಅಥವಾ ನಮ್ಮ ಕಲ್ಚರ್ ಹಂಗೆ ಆಗ್ಬಿಟ್ಟಿದೆ, ಬರೀ ನೆಗೆಟಿವ್ ನ್ಯೂಸ್ ಕೇಳಿ ಕೇಳಿ ನಮ್ಮ ಬಾಯಲ್ಲಿ ಅದೇ ಬರುತ್ತೆ. ಸೊ ಒಬ್ಬ ವ್ಯಕ್ತಿ ಒಂದು ಒಳ್ಳೆ ಕೆಲಸ ಮಾಡ್ತಾನಂದರೆ ಅದನ್ನು ಅಷ್ಟು ಈಸಿಯಾಗಿ ನಾವು ಸ್ಪ್ರೆಡ್ ಮಾಡಲ್ಲ. ಬೇಕಾದರೆ ನೀವು ಇದನ್ನು ಯೋಚನೆ ಮಾಡಿ ನೋಡಿ, ಅದು ಅಬ್ಸರ್ವ್ ಮಾಡಿ ನೋಡಿ. ನೀವು ನಮ್ಮೂರಲ್ಲಿ ಏನಾದರೂ ಒಂದು ಒಳ್ಳೆ ಘಟನೆ ನಡೆದಿದೆ ಅಂದರೆ ಅದರ ನ್ಯೂಸ್ ಅಷ್ಟು ಬೇಗ ಸ್ಪ್ರೆಡ್ ಆಗಲ್ಲ ಎಲ್ಲ ಊರುಗಳಿಗೆ. ಅಥವಾ ಯಾವುದೇ TV ಮಾಧ್ಯಮದವರು ಬಂದು ಅದನ್ನು ನ್ಯೂಸ್ ಅಂತ ತಗೊಳ್ಳಲ್ಲ, ಯಾವ ನ್ಯೂಸ್ ಪೇಪರ್ ಅವರು ಪಬ್ಲಿಷ್ ಮಾಡಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ದೊಡ್ಡ ಸಾಧನೆ ಆದರೆ ಒಳ್ಳೆಯದು, ಅದನ್ನು ಪಬ್ಲಿಷ್ ಮಾಡಿರ್ತಾರೆ. ಅದೇ ಒಂದು ಸಣ್ಣ ನೆಗೆಟಿವ್ ನ್ಯೂಸ್ ನಡೀಲಿ, ಆಗ ಅದು ಬೆಂಕಿ ಥರ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ಮತ್ತು ಇಲ್ಲ ಸಲ್ಲದ ಅದಕ್ಕೆಲ್ಲ ಹಾಕಿ ಮಾಧ್ಯಮಗಳಲ್ಲಿ ಬಂದು ಇನ್ನೊಂದಷ್ಟು ಅದ್ರ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಸೊ ನೆಗೆಟಿವ್ ನ್ಯೂಸ್ ಬೇಗ ಸ್ಪ್ರೆಡ್ ಆಗತ್ತೆ. ನಾವು ಏನು ಮಾಡ್ತೀವಿ, ನಮ್ಮ ಸೈಕ್ಲಿಕ್ ಪ್ರೋಸೆಸ್ಸಲ್ಲಿ ಫಸ್ಟು ಏನೋ ನೋಡ್ತೀವಿ, ಯಾರೋ ಏನೋ ತಪ್ಪು ಮಾಡ್ತಿರ್ತಾರೆ, ಅದನ್ನು ಅಲ್ಲೇ ನಾವು ಅಳವಡಿಸ್ಕೊಳ್ಳಲ್ಲ, ನಮ್ಮಲ್ಲಿ ಸುಮ್ಮನೆ ಆಗೋದಿಲ್ಲ. ನಾವು ಈಗ ನನಗೆ ತಿದ್ದೋ ಹಕ್ಕಿದ್ರೆ, ಆ ವ್ಯಕ್ತಿ ನನಗೆ ಪರಿಚಿತನಾಗಿದ್ದರೆ, ಅಥವಾ ನನ್ನಲ್ಲಿ ಆ ಕೆಪಾಸಿಟಿ ಇದ್ದರೆ ನಾನೇನು ಮಾಡ್ಬೋದು, ಅವ್ರಿಗೆ ಹೇಳ್ಬೋದು ಹಿಂಗಲ್ಲ ಹಿಂಗೆ ಅಂತ ತಿದ್ದುಪಡಿಸ್ಬೋದು. ಬಟ್ ನನಗೂ ಅದಕ್ಕೆ ಕನೆಕ್ಷನ್ ಇಲ್ಲ ತಿಳ್ಕೊಳ್ಳಿ. ಬಟ್ ನಾನೇನು ಮಾಡ್ತೀನಿ, ನೋಡಿಬಿಟ್ಟೆ ಅದನ್ನು. ನೋಡಿದ ತಕ್ಷಣ ನನ್ನ ಬುದ್ಧಿಯಲ್ಲಿ ಆ ಚಿತ್ರ ಪ್ರಿಂಟ್ ಆಗಿಬಿಡತ್ತೆ. ಪ್ರಿಂಟ್ ಆಗಿ ಅಲ್ಲೇ ಬಿಡೋದಿಲ್ಲ, ಅಲ್ಲೇ ಬಿಟ್ಟರೆ ಓಕೆ, ಅದು ಮರ್ತು ಹೋಗ್ತೀವಿ. ಬಟ್ ನನಗೆ ಅದ್ರ ಬಗ್ಗೆನೇ ಯೋಚನೆ ಬರುತ್ತೆ, ಈ ವ್ಯಕ್ತಿ ಹಿಂಗೆ ಮಾಡ್ದ, ಇದು ಸರಿ ಇಲ್ಲ, ಈ ವ್ಯಕ್ತಿ ಹಿಂಗೆ ಮಾಡ್ದ, ಈ ವ್ಯಕ್ತಿ ಹಿಂಗೆ ಮಾಡ್ದ, ನನ್ನ ಯೋಚನೆಯಲ್ಲಿ ಇದೆ ಅಂತ ಹೇಳಿದ್ರೆ ಅದು ನನ್ನ ಬಾಯಲ್ಲಿ ಇವತ್ತಲ್ಲ ನಾಳೆ ಖಂಡಿತ ಬರುತ್ತೆ. ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾವುದು ನಮ್ಮ ಚಿಂತನೆಯಲ್ಲಿದೆ ಅದು ನನ್ನ ಬಾಯಲ್ಲಿ ಖಂಡಿತ ಇವತ್ತಲ್ಲ ನಾಳೆ ಬರುತ್ತೆ. ಸೊ ಆ ಚಿಂತನೆಯಲ್ಲಿದ್ದಾಗ ಏನು ಮಾಡ್ತೀನಿ, ನನಗೆ ಸುಮ್ಮನೆ ಇರಲ್ಲ, ಯಾರೋ ಒಬ್ರಿಗೆ ಹೇಳ್ತೀನಿ, ನಿನ್ಗೆ ಹೇಳ್ತಿದ್ದೀನಿ ಬಟ್ ಯಾರಿಗೂ ಹೇಳ್ಬೇಡಪ್ಪ ಅಂತ ಹೇಳ್ತೀನಿ. ಅವರು ಅದೇ ರೀತಿ ನಿನ್ಗೆ ಹೇಳ್ತೀನಿ, ಯಾರಿಗೂ ಹೇಳ್ಬೇಡಪ್ಪ ಅಂತ ಹೇಳ್ತೀನಿ. ಸೊ ಈ ರೀತಿ ಹೇಳ್ತಾ ಹೇಳ್ತಾ ಎಷ್ಟು ಜನರಿಗೆ ನಾನು ಅದನ್ನು ಹೇಳ್ತೀನೋ, ಅಥವಾ ನಾನು ಒಬ್ರಿಗೆ ಹೇಳಿರ್ತೀನಿ, ಅವರಿಂದ ಎಷ್ಟು ಜನರಿಗೆ ಅದು ಹೋಗುತ್ತೋ, ಅದು ಬಾಯಿಂದ ಇರ್ಬೋದು, ವಾಟ್ಸಪ್ ಮೆಸೇಜಿಂದ ಇರ್ಬೋದು. ನಾವೆಷ್ಟೋ ಜನ ಏನು ಮಾಡ್ತೀವಿ ಅಂದರೆ, ವಾಟ್ಸಪ್ಪಲ್ಲಿ ಮೆಸೇಜಸ್ ಬರುತ್ತೆ, ಅದನ್ನು ನೋಡ್ತೀವಿ, ನೋಡ್ಬಿಟ್ಟು ಸುಮ್ಮನೆ ಇರಲ್ಲ. ಅದನ್ನು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ಒಂದೊಂದು ಸತಿ ನೋಡೋದು ಇಲ್ಲ, ಅದನ್ನು ಹಾಗೇ ಫಾರ್ವರ್ಡ್ ಮಾಡ್ತಿರ್ತೀವಿ. ಎಷ್ಟೊಂದು ಜನ ಅದನ್ನು ನೋಡ್ತಾರೆ. ಆ ನೋಡಿದಾಗ ಅವ್ರ ಮನಸ್ಸಿನ ಮೇಲೆ ಏನು ಪ್ರಭಾವ ಬೀಳುತ್ತೆ, ಅದು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ಅದಕ್ಕೆ ಕಾರಣ ಏನು? ನಾನು ಫಾರ್ವರ್ಡ್ ಮಾಡಿದ ವಾಟ್ಸಪ್ ಮೆಸೇಜ್, ಅಥವಾ ನಾನು ಒಂದು ಘಟನೆ, ನೆಗೆಟಿವ್ ಘಟನೆ ಬಗ್ಗೆ ಹೇಳಿದೆ, ಇನ್ನೊಂದು ವ್ಯಕ್ತಿಗೆ. ಆ ವ್ಯಕ್ತಿಗೆ ಬೇಜಾರಾಯಿತು, ಆ ವ್ಯಕ್ತಿನೂ ಚಿಂತೆ ಮಾಡೋಕ್ಕೆ ಶುರು ಮಾಡಿದರು. ಆ ಒಂದು ಕರ್ಮಕ್ಕೆ ಕಾರಣ ಏನು? ನಾನು ಹೇಳಿದ ಮಾತು. ಹಂಗೇನೆ ಆ ವ್ಯಕ್ತಿ ಇನ್ನೊಂದು 100 ಜನಕ್ಕೆ ಹೇಳ್ತಾರೆ. ಸೊ ಇದೇನಾಯಿತು ಅಂದರೆ, ಒಂದು ಹೋಗಿ ಚೈನ್ ರಿಯಾಕ್ಷನ್ ಅಂತ ಹೇಳ್ತೀವಿ ನಾವು. ಸೊ ಚೈನ್ ರಿಯಾಕ್ಷನ್ ಅಂತ ಹೇಳಿದರೆ ನಾನು ಒಬ್ಬನಿಗೇನಪ್ಪ ಹೇಳಿದ್ದು ಅಂತ ಹೇಳ್ತೀವಿ ನಾವು. ಆದರೆ ಒಬ್ಬರಿಂದ ಸಾವಿರಾರು ಜನಕ್ಕೆ ಅದು ಹರಡ್ಬಿಟ್ಟು ಅಷ್ಟೂ ಜನರ ಮನೋಸ್ಥಿತಿಯನ್ನು ಆ ನೆಗೆಟಿವ್ ನ್ಯೂಸ್ ಏನು ಮಾಡತ್ತೆ, ಹಾಳು ಮಾಡತ್ತೆ. ಆ ಅಷ್ಟೂ ಜನರ ಮನೋಸ್ಥಿತಿ ಹಾಳು ಮಾಡಿದ್ದ ಒಂದು ಕರ್ಮದ ಪಾಪದ ಹೊರೆ ನನ್ನ ಒಂದು ಕರ್ಮಕ್ಕೆ ರಿಟರ್ನ್ ಆಗಿ ಬರುತ್ತೆ. ಸೊ ನಾನು ಎಷ್ಟು ಹುಷಾರಾಗಿರಬೇಕು ಒಂದೊಂದು ಕರ್ಮ ಮಾಡಲಿಕ್ಕೆ. ಅದು ಪಾಸಿಟಿವ್ ಬೇಗ ಮಾಡಲ್ಲ ನಾವು, ನೆಗೆಟಿವ್ ಬೇಗ ಮಾಡಿಬಿಡ್ತೀವಿ. ಬಟ್ ನಾವು ನೆಗೆಟಿವ್ ಮಾಡಲಿ ಪಾಸಿಟಿವ್ ಮಾಡಲಿ ಅದರ ರಿಟರ್ನ್ ಅಷ್ಟು ಬರುತ್ತೆ. ಸೊ ನಾವು ಅದಕ್ಕೆ ಹೇಳ್ತೀವಿ, ಈಗ ನಾನು ಬರೀ ಇವ್ರನ್ನ ಬೈದೆ, ಇವರೆಲ್ಲ ಯಾಕೆ ನನಗೆ ಬೈದಿಲ್ಲ, ಏನೂ ಮಾಡಿಲ್ಲ, ಇವರೆಲ್ಲ ಯಾಕೆ ತೊಂದರೆ ಕೊಡ್ತಿದ್ದಾರೆ ಅಂದರೆ, ನಾನು ಒಬ್ರಿಗೆ ಬೈದಾಗ ಅವ್ರಿಗೆ ತೊಂದರೆ ಆಗಿಬಿಟ್ಟು ಅವ್ರು ಹೋಗಿ ಅವ್ರ ಮನೆಯಲ್ಲಿ 4 ಜನನ ಬೈದು ಅವ್ರಿಗೆಲ್ಲ ತೊಂದರೆ ಮಾಡಿದ್ರು. ಆ 4 ಜನ ಬೇಜಾರಲ್ಲಿ ಬಂದು ಇನ್ನೊಂದಷ್ಟು ಜನನ ಮಾಡಿದ್ರು. ಸೊ ಇವ್ರದೆಲ್ಲ ಮಲ್ಟಿಪ್ಲೈ ಹಾಕ್ಕೊಂಡು ಯಾರೋ ಒಬ್ರು ಸೃಷ್ಟಿ ಆಗ್ತಾರೆ ನನಗೆ ತೊಂದರೆ ಕೊಡೋಕ್ಕೆ. ಇವರೇ ತೊಂದರೆ ಕೊಡಬೇಕು ಅಂತಿಲ್ಲ, ಅವ್ರು ಯಾರೇ ಆಗಿರ್ಬೋದು, ಯಾರೋ ಒಬ್ರು ಸೃಷ್ಟಿ ಆಗ್ಬಿಡ್ತಾರೆ ತೊಂದರೆ ಕೊಡೋಕ್ಕೆ. ಅಂದರೆ ಕರ್ಮ ಫಿಲಾಸಫಿ ಇದು ಕರ್ಮಕ್ಷೇತ್ರ ಆಗಿರೋದ್ರಿಂದ ಪ್ರತಿಯೊಂದು ಸಹ ನಾವು ಕರ್ಮದಲ್ಲಿ ತಂದಾಗಷ್ಟೇ ನನಗೇನಾಗತ್ತೆ, ಅದ್ರ ರಿಟರ್ನ್ ಸಿಗತ್ತೆ. ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಯಾಕೆ ಅನ್ನೋ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಅದು ಅಷ್ಟು ಕ್ಲಿಯರ್ ಆಗಿದೆ, ನಾನೇನು ಮಾಡ್ತೀನೋ ಅದೇ ನನಗೆ ರಿಟರ್ನ್ ಬರುತ್ತೆ. ಅದು ಪಾಪ ಇರ್ಬೋದು, ಪುಣ್ಯ ಇರ್ಬೋದು ಅಂತ ಹೇಳಿ. ಅದಕ್ಕೆ ನಮ್ಮ ಗಾದೆನೂ ಏನು ಹೇಳ್ತಾರೆ, ಮಾಡಿದ್ದುಣ್ಣೋ ಮಾರಾಯ ಅಂತ ಹೇಳಿ. ಸೊ ನಾನು ಏನು ಮಾಡಿರ್ತೀನೋ ಅದೇ ನಾನು ತಗೋಬೇಕು, ಬೇರೆದು ನಂಗೆ ಸಿಗಲ್ಲ. ಅದಕ್ಕೆ ಬುದ್ಧನ ಕತೆ ಹೇಳ್ತಾರಲ್ಲ, ಬುದ್ಧ ಹೋಗ್ತಿದ್ನಂತೆ ದಾನ ಭಿಕ್ಷೆ ಬೇಡಿ ಅಲ್ವಾ ಅವರು ತಿಂತಾ ಇದ್ದಿದ್ದು. ಸೊ ಅವರಲ್ಲಿ ಏನು ರೂಲ್ಸ್ ಇತ್ತಂದರೆ, ಭಿಕ್ಷೆ ಎಷ್ಟು ತೊಗೊಳ್ತಿದ್ರಂದ್ರೆ ಆ ದಿನ ಊಟ ಎಷ್ಟು ಮಾಡಬೇಕಿತ್ತು ಅವರು ಅಷ್ಟೇ ಭಿಕ್ಷೆಯನ್ನು ತೊಗೊಳ್ತಿದ್ರು, ಎಕ್ಸ್ಟ್ರಾ ತೊಗೊಳ್ತಾ ಇರಲಿಲ್ಲ. ಬಟ್ ಕೆಲವರು ಇಂಥವ್ರು ಇರ್ತಿದ್ರು, ಅವ್ರನ್ನ ಬಾಯಿಗೆ ಬಂದಂಗೆ ಬೈತಿದ್ರು. ಯಾಕೆಂದರೆ ಧರ್ಮ ಹೊಸದಾಗಿ ಸ್ಥಾಪನೆ ಆಗ್ತಿತ್ತು. ಸೊ ನಿಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ಧರ್ಮ ಹೊಸದಾಗಿ ಬಂದಾಗ ಅಥವಾ ಹೊಸ ಒಂದು ವಿಚಾರಧಾರೆ ಸಮಾಜದಲ್ಲಿ ಬಂದಾಗ ಅದನ್ನು ಈಸಿಯಾಗಿ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅದನ್ನು ಅಪೋಸ್ ಮಾಡೋರು ಇರ್ತಾರೆ ಅಥವಾ ಎಕ್ಸೆಪ್ಟ್ ಮಾಡೋರು ಇರ್ತಾರೆ. ಸೊ ಅವ್ರಿಗೆ ವಿರುದ್ಧವಾದಂಥವ್ರು ಭಾಳಷ್ಟು ಜನ ಇರ್ತಾಯಿದ್ರು, ಅವ್ರನ್ನ ಬೈತಾ ಇದ್ರು. ಏನಂದರೆ ಅದು ಬೇಡದೇ ಇರೋದನ್ನೆಲ್ಲ ಅವರಿಗೆ ದಾನದಲ್ಲಿ ಈ ಥರ ಹಾಕ್ತಾ ಇದ್ರು, ಆ ಥರ ಎಲ್ಲ ಮಾಡೋರು ಇದ್ರು. ಸೊ ಒಂದು ಮನೆ ಹತ್ರ ಹೋದಾಗ ಅವರು ಬಹಳಷ್ಟು ಹಾಗೆ ಹೀಗೆ ಎಲ್ಲ ಬೈತಾ ಇದ್ರಂತೆ, ಏನೆಲ್ಲ ಅಂತ ಇದ್ರು ಅಂತ ಹೇಳಿ. ಆದರೆ ಬುದ್ಧ ಗೊತ್ತಲ್ಲ, ಅವ್ರು ಸಮಾಧಾನವಾಗೇ ಇದ್ರಂತೆ. ಆಮೇಲೆ ಲಾಸ್ಟಲ್ಲಿ ಎಲ್ಲ ಅವ್ರು ಹೇಳಿದ್ಮೇಲೆ ಹೇಳಿದ್ರಂತೆ, ಅಮ್ಮ ತಾಯಿ ನೀನು ಇವತ್ತು ಇಷ್ಟೊತ್ತು ಏನೆಲ್ಲ ಹೇಳಿದೆ, ಸೊ ಇದೆಲ್ಲ ಹೇಳಿದ್ದನ್ನು ನಿನ್ನ ಮನಸ್ಸಲ್ಲಿ ಏನಿತ್ತೋ ಅದನ್ನೆಲ್ಲ ಹೇಳಿದೆ, ಬಟ್ ನಾನು ಅದನ್ನು ಸ್ವೀಕಾರ ಮಾಡಲಿಲ್ಲ ಅಂದಾಗ ಅದು ಎಲ್ಲಿದೆ, ನಿನ್ನಲ್ಲೇ ಉಳ್ಕೊಂಡಿದೆ ಅಲ್ವಾ ಅಂತ ಹೇಳಿದ್ರು. ಹಂಗೆ ನಾವು ಏನು ಕೊಡ್ತೀವಿ ಬೇರೆಯವರಿಗೆ ಅದು ರಿಟರ್ನ್ ನಮಗೆ ಬರುತ್ತೆ. ಬಟ್ ನಾ ಕೊಡೋದು ನನ್ನಲ್ಲಿ ಇರೋದನ್ನೇ ಕೊಡ್ತೀನಿ ಅಲ್ವಾ. ಸೊ ರಿಟರ್ನ್ ಏನು ಬರುತ್ತೆ ಅನ್ನೋದು ನಮಗೆ ಗೊತ್ತಾದಾಗ, ಎಷ್ಟು ರಿಟರ್ನ್ ಬರುತ್ತೆ ಅಂದಾಗ ನಾನು ಮಾಡೋ ಕರ್ಮಗಳ ಮೇಲೆ ಅಟೆನ್ಷನ್ ಇಟ್ಕೊಳ್ತೀನಿ. ನಮಗೆ ಜೀವನದಲ್ಲಿ ಏನು ಬೇಕು ಅಂಥ ಕರ್ಮಗಳನ್ನೇ ನಾವು ಮಾಡಬೇಕು. ಸೊ ಇಂಥವ್ರು ನನಗಿಂಥದ್ದು ಮಾಡಲಿ ಅಂತ ಅಪೇಕ್ಷೆ ಪಡೋಕ್ಕಿಂತ ನನಗೇನು ಬೇಕು ನಾನು ಅಂಥದ್ದನ್ನು ಮಾಡಿದಾಗ ಆಟೋಮ್ಯಾಟಿಕ್ ನನಗದು ರಿಟರ್ನ್ ಬರುತ್ತೆ. ಶಾಂತಿ ಬೇಕು ಅಂದರೆ ಶಾಂತಿಯ ದಾನ ಮಾಡಬೇಕು, ಶಾಂತಿಯನ್ನು ನನ್ನ ಕರ್ಮದಲ್ಲಿ ತರಬೇಕು, ಮಾತಾಡಬೇಕಾದ್ರೆ ಶಾಂತಿಯನ್ನು ಯೂಸ್ ಮಾಡಬೇಕು, ಕರ್ಮಗಳನ್ನು ಶಾಂತವಾಗಿ ಮಾಡಬೇಕು. ಸುಖ ಬೇಕು ಅಂದರೆ ಸುಖ ಕರ್ಮಗಳನ್ನು ಮಾಡಬೇಕು, ಮಾತಿಂದ ಒಬ್ರಿಗೆ ಸುಖ ಕೊಡಬೇಕು, ನಮ್ಮ ನಡವಳಿಕೆಯಿಂದ ಸುಖ ಕೊಡಬೇಕು, ನಮ್ಮ ವೈಬ್ರೇಷನ್ಸಿಂದ. ನಾವು ಕೊಡೋದು ಬೇರೆಯವರಿಗೆ ಅನೇಕ ಮಾರ್ಗಗಳಲ್ಲಿರುತ್ತೆ. ಒಂದು ಕರ್ಮದ ಮಾರ್ಗದಲ್ಲಿ ಅಂದರೆ ಕಾಣಿಸುತ್ತೆ, ನಮ್ಮ ನಡವಳಿಕೆಯಿಂದ ಕಾಣಿಸುತ್ತೆ, ವ್ಯವಹಾರದಿಂದ ಕಾಣಿಸುತ್ತೆ. ಸೊ ಬಿಹೇವಿಯರಿಂದ, ಕರ್ಮದಿಂದ ಕೊಡ್ತೀವಿ. ಇನ್ನೊಂದು ಮಾತಿಂದ ಕೊಡ್ತೀವಿ, ಮಾತುಗಳಿಂದ ಕೊಡ್ತೀವಿ. ಇನ್ನೂ ಸೂಕ್ಷ್ಮ, ಬಹಳ ಸೂಕ್ಷ್ಮ ಏನಂದರೆ ನಮ್ಮ ವೈಬ್ರೇಷನ್ಸಿಂದ, ನನ್ನ ಉಪಸ್ಥಿತಿಯಿಂದ, ನನ್ನ ಮನೋಸ್ಥಿತಿಯಿಂದ ಆಟೋಮ್ಯಾಟಿಕ್ ಹೋಗ್ತಾ ಇರುತ್ತೆ. ಕರ್ಮಗಳು ಸ್ಥೂಲ ನೇತ್ರಕ್ಕೆ ಕಾಣಿಸುತ್ತೆ, ಆದರೆ ನನ್ನ ಮನೋಸ್ಥಿತಿಯ ವೈಬ್ರೇಷನ್ಸ್ ಆಟೋಮ್ಯಾಟಿಕ್ ಎಲ್ಲರಿಗೂ ತಲುಪುತ್ತೆ. ನಾನು ಅದನ್ನು ಹೇಳಿ ಹೇಳ್ದೆ ಇರಲಿ ಅಲ್ವಾ. ಈಗ ಕೆಲವೊಂದು ವ್ಯಕ್ತಿಗಳ ಹತ್ರ ನಾವು ಹೋದಾಗ, ಕೆಲವೊಂದು ಸ್ಥಾನಗಳ ಹತ್ರ ಹೋದಾಗ ಆಟೋಮ್ಯಾಟಿಕ್ ಆ ಸ್ಥಾನದ ಪ್ರಭಾವ ನಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ಉದಾಹರಣೆಗೆ ಮಂದಿರಗಳು ತಿಳ್ಕೊಳ್ಳಿ, ನಾವು ಮಂದಿರಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನಾವು ನೆಗೆಟಿವ್ ವಿಚಾರಗಳು ಮಾತಾಡಲ್ಲ ಅಲ್ಲಿ ಅಲ್ವಾ. ದೇವರ ನಾಮ ಹೇಳ್ತೀವಿ, ದೇವರ ಸ್ಮರಣೆ ಮಾಡ್ತೀವಿ, ಮಹಿಮೆ ಮಾಡ್ತೀವಿ, ಸತ್ವಿಚಾರಗಳನ್ನು ಮಾಡ್ತೀವಿ. ಸೊ ಆಗ ಅಲ್ಲಿ ದೇವರ ನಾಮ ಹೇಳೋದ್ರಿಂದ ವೈಬ್ರೇಷನ್ ಹಂಗಿರುತ್ತೆ. ಆ ಸ್ಥಾನಕ್ಕೆ ನಾವು ಹೋಗಿದ ತಕ್ಷಣ ಅದ್ರ ವೈಬ್ರೇಷನನ್ನು ಫೀಲ್ ಮಾಡ್ತೀವಿ. ಇನ್ನು ಕೆಲವರು ಮನೆಗಳಿಗೆ ಹೋಗ್ತೀವಿ, ಅವ್ರ ಮನೆಯಲ್ಲಿ ಬಹಳ ಒಳ್ಳೆ ವಿಚಾರ ಇರುವಂಥವ್ರು ಇದ್ದಾಗ ಆ ಮನೆಗೆ ಹೋದ್ರೇ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೋಬೇಕನ್ಸುತ್ತೆ, ಏನೋ ಸಮಾಧಾನ ಅನಿಸುತ್ತೆ. ಇನ್ನೂ ಕೆಲವು ಜಾಗಗಳಿರುತ್ತೆ, ಎಲ್ಲಿ ಹೋದಾಗ ಏನೋ ಭಯ ಅನ್ಸುತ್ತೆ, ಆತಂಕ ಅನ್ಸುತ್ತೆ, ಯಾಕೋ ಸರಿ ಇಲ್ಲ ಇಲ್ಲಿ ವಾತಾವರಣ, ಹೋಗೋಣ ಇಲ್ಲಿಂದ ಬೇಗ ಅನ್ಸುತ್ತೆ. ಹಂಗೆ ಕೆಲವರು ವ್ಯಕ್ತಿಗಳ ಮನೇನೂ ಹಂಗೆ ಇರುತ್ತೆ, ಏನೋ ಒಂಥರ ಅಸಮಾಧಾನ, ಅನೀಸಿನೆಸ್ಸು, ಬೇಗ ಕೆಲಸ ಮುಗಿಸ್ಕೊಂಡು ಹೊಟ್ಟೋಗೋಣಪ್ಪ ಇಲ್ಲಿಂದ ಅನ್ಸುತ್ತೆ. ಅಂದರೆ ನಾವು ಅರಿತೋ ಅರಿದಿರೇನೋ ಏನೆಲ್ಲ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ ಒಳಗಡೆ ನಮ್ಮ ಭಾವಗಳನ್ನು ಆಟೋಮ್ಯಾಟಿಕ್ ವೈಬ್ರೇಷನ್ ಮೂಲಕ ಅದು ಹೋಗ್ತಾ ಇರುತ್ತೆ. ಸೊ ಹೊರಗಿಂದ ನಾವೆಷ್ಟೇ ಕಂಟ್ರೋಲ್ ಮಾಡಿದ್ರು ನನ್ನ ಒಳಗಡೆ ಏನಿರುತ್ತೆ, ನನ್ನ ಇಂಟೆನ್ಷನ್ನು, ಅದು ವೈಬ್ರೇಷನ್ ಆಗ್ತಾನೇ ಇರುತ್ತೆ. ಸೊ ಆ ಇಂಟೆನ್ಷನ್ಸನ್ನು ಚೆಕ್ ಮಾಡ್ಕೋಬೇಕು, ಏಕೆಂದರೆ ಅದು ವೈಬ್ರೇಟ್ ಆಗುತ್ತೆ, ಮತ್ತೆ ನನಗೆ ವಾಪಸ್ ಗುಂಬಸ್ಗೆ ಹೆಂಗೆ ನಾವು ಮಾತಾಡಿದರೆ ಅದು ವಾಪಸ್ ಬರುತ್ತೋ ಹಂಗೆ ಆ ವೈಬ್ರೇಷನ್ಸ್ ಮುಖಾಂತರನೂ ನಾವು ಈ ಪ್ರಪಂಚಕ್ಕೆ ಕಳಿಸ್ತಾ ಇರ್ತೀವಿ. ಅದ್ರ ಕಡೆನೂ ಗಮನ ಕೊಡಬೇಕು. ಅದಕ್ಕೆ ನಮ್ಮ ಮನೋಸ್ಥಿತಿ ಏನಿರುತ್ತೋ ಅಂಥದ್ದೇ ನಮ್ಮ ವೈಬ್ರೇಷನ್ಸ್ ಅಂತ ಹೇಳ್ತಾರೆ.
ಸೊ ನಾವು ಕೊಡೋದಕ್ಕೆ ಹಲವಾರು ಬಗೆ ಇದೆ. ಒಂದು ಸ್ಥೂಲ ರೂಪದಲ್ಲಿ ಏನೆಲ್ಲ ಸಾಧನೆಗಳಿದೆ, ಧನ ಸಂಪತ್ತಿದೆ, ಅದನ್ನು ಕೊಡ್ತೀವಿ. ಇನ್ನೊಂದು ನಮ್ಮ ಕರ್ಮಗಳ ಮೂಲಕ ಕೊಡ್ತೀವಿ, ಮತ್ತು ಮಾತಿನ ಮೂಲಕ ಕೊಡ್ತೀವಿ, ಮತ್ತು ನಮ್ಮ ವೈಬ್ರೇಷನ್ಸ್ ಅಂದರೆ ನಮ್ಮ ಭಾವ ಭಾವನೆಗಳು ಹೆಂಗಿರುತ್ತೆ, ನಮ್ಮ ಮನಸ್ಸಿನ ಆಳದಲ್ಲಿ ಏನು ನಾವು ಹಿಡ್ಕೊಂಡಿರ್ತೀವಿ ಅದು ಎಲ್ಲೋ ಒಂದು ಸುಪ್ತಾವಸ್ಥೆಯಲ್ಲಿ ಇದೆ ಅಂತ ನಾವು ಅಂದ್ಕೊಳ್ತೀವಿ, ಬಟ್ ಸ್ಟಿಲ್ ಅದು ವೈಬ್ರೇಟ್ ಆಗ್ತಾ ಇರುತ್ತೆ. ಸೊ ಯಾವುದು ಜಾಸ್ತಿ ಪವರ್ಫುಲ್ ಅಂದರೆ ಯಾವುದು ಸೂಕ್ಷ್ಮದಲ್ಲಿ ವೈಬ್ರೇಟ್ ಆಗ್ತಾ ಇದೆ ಅದು ಜಾಸ್ತಿ ಪವರ್ಫುಲ್. ಕರ್ಮದಲ್ಲಿ ಮಾಡೋದು ಅಷ್ಟು ಪವರ್ಫುಲ್ ಅಲ್ಲ, ಬಟ್ ಸೂಕ್ಷ್ಮದಲ್ಲಿ ನಾನೇನು ಕೊಡ್ತಾ ಹೋಗ್ತೀನಿ, ನನ್ನ ಭಾವ ಭಾವನೆಗಳು ಹೆಂಗಿರುತ್ತೆ ಅದು ತುಂಬ ಪವರ್ಫುಲ್. ಅದು ಆ್ಯಕ್ಚುಲಿ ಡೈರೆಕ್ಟಾಗಿ ಇನ್ನೊಬ್ರಿಗೆ ನಾಟುತ್ತೆ. ಅದಕ್ಕೆ ಕೆಲವ್ರು ಹೇಳ್ತಾರಲ್ಲ, ಸುಮ್ಮನೆ ಮಾಸ್ಕ್ ಹಾಕ್ಕೊಂಡಿದ್ದಾರೆ, ನಾಟಕ ಮಾಡ್ತಿದ್ದಾರೆ ನನ್ನ ಹತ್ರ ಚೆನ್ನಾಗಿರೋ ಥರ, ಬಟ್ ಒಳಗಡೆ ಗೊತ್ತು ಈ ವ್ಯಕ್ತಿಗೆ ನಾನು ನೋಡಿದ್ರೆ ಆಗಲ್ಲ ಅಂತ. ಸೊ ನಾವು ಕರ್ಮದಲ್ಲಿ ಎಷ್ಟೇ ಅವರಿಗೆ ಒಳ್ಳೆ ಕೆಲಸಗಳು ಮಾಡಿ ತೋರಿಸಿದ್ರು ಅದು ಅವ್ರಿಗೆ ನಾಟಲ್ಲ, ಯಾಕಂದರೆ ಒಳಗಡೆ ಆ ವ್ಯಕ್ತಿ ಬಗ್ಗೆ ನನಗೆ ಒಳ್ಳೆ ಭಾವನೆ ಇಲ್ಲ, ಒಳ್ಳೆ ಅವ್ರ ಬಗ್ಗೆ ಸದ್ವಿಚಾರಗಳು ನಡೆಸಲ್ಲ, ನಾನು ಹೊರಗಡೆ ಮಾತ್ರ ತೋರಿಸ್ಕೊಳ್ತೀನಿ ಅಂದಾಗ ಅದು ಸಹ ನಾನು ಮಾಡಿರೋ ಪುಣ್ಯನ ಕಡಿಮೆ ಮಾಡಿಬಿಡುತ್ತೆ. ನಾನು ಕರ್ಮ ಒಳ್ಳೇದು ಮಾಡಿದಾಗ ಅದಕ್ಕೆ ಸ್ವಲ್ಪ ಸಿಗ್ಬೋದು, ಬಟ್ 100% ಆಗಲ್ಲ, ಯಾಕೆಂದರೆ ನನ್ನ ಭಾವನೆಗಳು ಸರಿ ಇಲ್ಲ. ಸೊ ನಾನು ಯಾವುದೇ ಒಂದು ಪುಣ್ಯ ಕಾರ್ಯ ಮಾಡಬೇಕು ಅಂದಾಗ, ಒಬ್ರಿಗೆ ಕೊಡಬೇಕಂದಾಗ ನನ್ನ ಇಂಟೆನ್ಷನ್, ಭಾವ ಭಾವನೆಗಳು ಸಹ ಅಷ್ಟೇ ನಿರ್ಮಲವಾಗಿರಬೇಕು, ಸ್ವಚ್ಛವಾಗಿರಬೇಕು, ಸತ್ಯವಾಗಿರಬೇಕು. ಸೊ ಸಹೃದಯದಿಂದ ಯಾವುದೇ ಒಂದು ವ್ಯಕ್ತಿ ಬಗ್ಗೆ ನಾನು ಒಳ್ಳೆ ವಿಚಾರ ಮಾಡ್ತೀನಿ ಅಂದರೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಅನ್ಕೊಳ್ತೀನಿ ಅಂದಾಗ ಅದು ಸಿದ್ಧಿ ಆಗಿಬಿಡುತ್ತೆ, ಅವರಿಗೆ ನಾಟುತ್ತೆ, ಅದು ಪ್ರೊಟೆಕ್ಷನ್ ಕೊಡುತ್ತೆ. ಬಟ್ ಮೇಲ್ಮೇಲೆ ನಾನು ಬಾಯಲ್ಲಿ ಹೇಳಿದಾಗ ಅದು ಪ್ರೊಟೆಕ್ಷನ್ ಅಷ್ಟು ಕೊಡೋದಿಲ್ಲ. ಆದ್ದರಿಂದ ಈ ಒಂದು ಅಭ್ಯಾಸವನ್ನು ಈಗಲಿಂದ ಮಾಡ್ಕೊಳ್ಳೋಣ. ನಾವು ಯೋಚನೆ ಮಾಡಲಿ ಬಿಡಲಿ, ಪ್ರತಿ ಕ್ಷಣ ನಮ್ಮಿಂದ ಏನಾದರೂ ಒಂದು ಈ ವಿಶ್ವಕ್ಕೆ ಹೋಗ್ತಾ ಇರುತ್ತೆ. ಅದು ಪ್ರಕೃತಿಗಿರ್ಬೋದು, ಅನೇಕ ಆತ್ಮಗಳಿಗಿರ್ಬೋದು, ಆದರೆ ಅದು ವಾಪಸ್ ರಿಟರ್ನ್ ನನ್ನ ಹತ್ರ ಬರುತ್ತೆ. ಆದ್ದರಿಂದ ಈ ಅಟೆನ್ಷನ್ ಇಟ್ಕೊಂಡು ನಾನು ಪ್ರತಿಯೊಂದು ಕರ್ಮವನ್ನು ಮಾಡಬೇಕು, ಪ್ರತಿಯೊಂದು ವಿಚಾರವನ್ನು ಮಾಡಬೇಕು, ಕರ್ಮದ ಪ್ರತಿ ಹೆಜ್ಜೆಯನ್ನು ಇಡಬೇಕು ಅನ್ನೋದು ನಾವು ಅಟೆನ್ಷನ್ ಇಟ್ಕೊಳ್ಳೋಣ. ಲಾಸ್ಟ್ ಒಂದು ಸೆಕೆಂಡ್ ಅದರ ಅಭ್ಯಾಸವನ್ನು ಮಾಡೋಣ. ಹೇಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ, ನಾನು ಗುಣವನ್ನು ಯೂಸ್ ಮಾಡೋದು ಹೇಗೆ ಅಂತ, ಅಂದರೆ ಸ್ಮೃತಿಯನ್ನು ತಂದ್ಕೋಬೇಕು ಅಂತ ಹೇಳಿದ್ವಿ. ಗುಣವನ್ನು ಯೂಸ್ ಮಾಡೋಕ್ಕೆ ಮೊದಲನೇ ಹೆಜ್ಜೆ ಆಗಿದೆ ಸ್ಮೃತಿ. ನಾನು ಸ್ಮೃತಿಯನ್ನು ತಂದ್ಕೊಂಡೆ, ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೀನಿ ಅಂತ ಹೇಳ್ತಾ ಆ ಶಾಂತಿಯ ಅನುಭವದಲ್ಲಿ ಕೆಲವು ಕ್ಷಣ ಇರೋದು ಫಸ್ಟ್ ಹೆಜ್ಜೆ ಅಂತ ಕೇಳಿದೆ. ಈಗ ಸೆಕೆಂಡ್ ಹೆಜ್ಜೆಗೆ ಹೋಗೋಣ. ಸೆಕೆಂಡ್ ಹೆಜ್ಜೆ ಏನಂದರೆ ಅದರ ಆಳದಲ್ಲಿ ವಿಚಾರ ಮಾಡೋದು. ಶಾಂತ ಸ್ವರೂಪದಲ್ಲಿದ್ದಾಗ ಶಾಂತಿ ಅಂದರೆ ಏನು?
ಆ ಶಾಂತಿಯ ತರಂಗಗಳು ಹೆಂಗೆ ನನ್ನಿಂದ ಹೋಗ್ತಾ ಇದೆ. ಹೆಂಗೆ ಸೂರ್ಯ ಒಂದು ಕಡೆ ಇದ್ದಾರೆ, ಆದರೆ ಸೂರ್ಯನ ಬೆಳಕು ಈ ಪೃಥ್ವಿವರೆಗೂ, ಈ ಒಂದು ಪ್ರಪಂಚದವರೆಗೂ ತಲುಪ್ತಿದೆ. ಆ ಬೆಳಕಿನ ಜೊತೆ ಶಾಖನೂ ತಲುಪ್ತಾ ಇದೆ. ಹಂಗೆ ನಾನು ಆತ್ಮ ಒಂದು ಬೆಳಕು, ಚೈತನ್ಯ ಶಕ್ತಿ, ಶಾಂತಿಯ ಶಕ್ತಿ, ಶಾಂತಿಯ ಪುಂಜ ನಾನು. ನಾನು ಭ್ರುಕುಟಿಯ ಮಧ್ಯದಲ್ಲಿ ನಾನು ಅಲ್ಲಿ ಸ್ಥಿತನಾಗಿದ್ದೇನೆ. ನಾನು ಜಸ್ಟ್ ಹಾಗೆ ಸ್ಥಿತನಾಗ್ಬಿಟ್ಟಿದ್ದೀನಿ. ಅಲ್ಲಿಂದ ಎಲ್ಲೂ ಟ್ರಾವೆಲ್ ಮಾಡಬೇಕಾಗಿಲ್ಲ. ಇಲ್ಲಿಂದ ನಾನು ತಿಳ್ಕೊಳ್ಳಿ, ನಾನು ಬೆಂಗಳೂರಲ್ಲಿದ್ದೀನಿ, ಬೆಂಗಳೂರಿಂದ ಧಾರವಾಡದಲ್ಲಿರುವಂತಹ ನನ್ನ ಮಿತ್ರರಿರ್ಬೋದು ಅಥವಾ ನನ್ನ ಪರಿವಾರದವರಿಗೆ ನಾನು ಈ ಒಂದು ಥಾಟನ್ನು ಕಳಿಸ್ಬೇಕು ಅಂದರೆ ನಾನು ಇಲ್ಲಿಂದ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಅದು ಆಟೋಮೆಟಿಕ್ ಹೋಗುತ್ತೆ. ನಾನು ಆ ಸ್ಥಿತಿಯಲ್ಲಿ ಕೂತ್ಕೊಂಡಾಗ ನಾನು ಶಾಂತ ಸ್ವರೂಪ ಆತ್ಮ, ಶಾಂತಿಯ ಶಕ್ತಿಯಾಗಿದ್ದೀನಿ. ಆ ಒಂದು ಅನುಭವದ ಆಳದಲ್ಲಿ ಕೂತಾಗ ಶಾಂತಿಯ ವೈಬ್ರೇಷನ್ಸ್ ವಿಜುವಲೈಸ್ ಮಾಡ್ಕೊಳ್ಳಿ, ನಿಮ್ಮ ಬುದ್ಧಿಯ ನೇತ್ರದಿಂದ ನೋಡಿ. ಆ ಶಾಂತಿಯ ವೈಬ್ರೇಷನ್ಸ್ ನಿಮ್ಮ ಮನಸ್ಸಿನಿಂದ ನಿಮ್ಮ ಬ್ರೈನ್ಗೆ, ನಿಮ್ಮ ಬ್ರೈನಿಂದ ನಿಮ್ಮ ಶರೀರದ ಪ್ರತಿಯೊಂದು ಅಂಗಕ್ಕೆ ವೈಬ್ರೇಟ್ ಆಗ್ತಾ ಆಗ್ತಾ ಪ್ರತಿಯೊಂದು ಸೆಲ್, ಪ್ರತಿಯೊಂದು ಆರ್ಗನನ್ನು ತಲುಪ್ತಾ ಇದೆ. ನಾನು ಶಾಂತಿಯ ಶಕ್ತಿಯನ್ನು ರೇಡಿಯೇಟ್ ಮಾಡ್ತಿದ್ದೀನಿ. ಪ್ರತಿ ಆರ್ಗನನ್ನು ತಲುಪ್ತಾ ಪ್ರತಿ ಸೆಲ್ಲನ್ನು ಶಾಂತವಾಗಿ ಮಾಡ್ತಾ ಇದೆ ಆ ಎನರ್ಜಿ. ಸೊ ಈ ರೀತಿ ಅನುಭವ ಮಾಡಿ, ಇದನ್ನು ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿ. ಯಾವುದೇ ಕೆಲಸ ಮಾಡೋಕ್ಕೆ ಮುಂಚೆ ನೆನಪು ತರಿಸ್ಕೊಳ್ಳಿ, ನಾನು ಶಾಂತ ಚಿತ್ತ ಆತ್ಮ, ಶಾಂತಿಯ ಎನರ್ಜಿಯನ್ನು ನಾನು ವೈಬ್ರೇಟ್ ಮಾಡ್ತಾ ಇದ್ದೀನಿ, ಅದು ನನ್ನ ಇಡೀ ಶರೀರದಿಂದ ವೈಬ್ರೇಟ್ ಆಗ್ತಾ ಇದೆ. ಸೊ ಈ ಸಂಚಿಕೆಯಲ್ಲಿ ನಾವು ಕೊಡೋದ್ರ ಬಗ್ಗೆ ತಿಳ್ಕೊಂಡ್ವಿ, ಯಾವ್ಯಾವ ರೂಪದಲ್ಲಿ ಕೊಡ್ತೀವಿ, ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು ಅಂತ ಹೇಳಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮತ್ತು ಪರಂಪಿತ ಪರಮಾತ್ಮನಿಗೆ ಧನ್ಯವಾದಗಳು. ಓಂ ಶಾಂತಿ.